ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ DMS. ಇವತ್ತು ಒಂದು ಮಶ್ರೂಮ್ ಪ್ಲಾಂಟ್ ಹತ್ರ ಬಂದಿದ್ದೀನಿ. ಈ ಒಂದು ಮಶ್ರೂಮ್ ಪ್ಲಾಂಟ್ ಹತ್ರ ನಾನು ಯಾಕೆ ಬಂದಿದ್ದೀನಿ ಅಂತಂದ್ರೆ, ನನ್ನ ಒಂದು comment ಸೆಕ್ಷನ್ ಅಲ್ಲಿ ಸಾಕಷ್ಟು ಜನ ಕಮೆಂಟ್ಸ್ ಮಾಡಿದ್ರು, ಆ, ಈ ಒಂದು ಮಶ್ರೂಮ್ ಅನ್ನು ಬೆಳೆಯೋದು ಹೇಗೆ, ಜೊತೆಗೆ ಸ್ಪಾನ್ಗಳು ಎಲ್ಲೆಲ್ಲಿ ಸಿಗುತ್ತೆ, ಜೊತೆಗೆ ಆ ಒಂದು ಎಷ್ಟೆಷ್ಟು ವೆರೈಟಿಯ ಒಂದು ಆ ಮಶ್ರೂಮ್ಗಳನ್ನು ನಾವು ಬೆಳಿಬೋದು, ಯಾವ ಒಂದು ಮಶ್ರೂಮ್ಗೆ ಹೆಚ್ಚು ಬೆಲೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಅನ್ನು ಕೇಳಿದ್ರು. ಅದಕ್ಕೋಸ್ಕರವಾಗಿ ಈ ಒಂದು ವಿಡಿಯೋನ ಮಾಡ್ತಿರುವಂಥದ್ದು. ಜೊತೆಗೆ ಇನ್ನೂ ಹೆಚ್ಚಿನದಾಗಿ ಜಾಸ್ತಿ ಟ್ರೈನಿಂಗ್ ಬೇಕು, ಯಾರು ಟ್ರೈನಿಂಗ್ ಕೊಡುವಂಥವ್ರು ಇದ್ರೆ ಹೇಳಿ ಅಂತಲೂ ಕೂಡ ಹೇಳಿದ್ರು. ಆ, ಎಲ್ಲೆಲ್ಲಿ ಚೆನ್ನಾಗಿ ಟ್ರೈನಿಂಗ್ ಕೊಡ್ತಾರೆ, ತುಂಬ ವ್ಯವಸ್ಥಿತವಾಗಿ ಟ್ರೈನಿಂಗ್ ಕೊಡ್ತಾರೆ ಅನ್ನೋ ಬಗ್ಗೆ ಡೀಟೇಲ್ಸ್ ಕೇಳಿದ್ರು. ಅವ್ರಿಗೋಸ್ಕರವಾಗಿ ಈ ಒಂದು ವಿಡಿಯೋವನ್ನು ಮಾಡ್ತಿರುವಂಥದ್ದು. ಆ, ಬನ್ನಿ ಈ ಒಂದು ಮಶ್ರೂಮ್ ಪ್ಲಾಂಟ್ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನನ್ನ ಜೊತೆ ಆ, ಕಾವ್ಯ ಅಂತ ಇದ್ದಾರೆ. ಇವರು ಆಲ್ರೆಡಿ ವೆಲ್ ಎಜುಕೇಟೆಡ್, ಜೊತೆಗೆ ಒಂದು ಟ್ರೈನಿಂಗ್ ಕೂಡ ತಗೊಂಡು ಇವಾಗ ಎಲ್ಲರೂ ಕೂಡ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಸುಮಾರು ಒಂದು ನೂರು ನೂರೈವತ್ತು ಜನ ಆಲ್ರೆಡಿ ಇವಾಗ ಟ್ರೈನಿಂಗ್ ಕೂಡ ತಗೊಂಡಿರುವಂಥದ್ದು. ಆ, ಇವರ ಹತ್ರ ಒಂದು ಟ್ರೈನಿಂಗ್ ತಗೊಂಡ್ರೆ ನಿಮಗೆ ಬೆಸ್ಟ್ ಅಂತಲೂ ಕೂಡ ಅನ್ಸ್ಬೋದು ಅನ್ಸುತ್ತೆ. ನೆಕ್ಸ್ಟ್ ಹೇಗೆಲ್ಲ ಪ್ರೊಸೀಜರ್ಸ್ ಇದೆ ಒಂದು ಒಂದು ಮಶ್ರೂಮನ್ನು ಬೆಳೆಯೋದಕ್ಕೆ, ಪ್ಲಾಂಟ್ ಹೇಗಿರಬೇಕು, ಜೊತೆಗೆ ಆ ಒಂದು ಬೇಸಿಕ್ಸ್ ಎಲ್ಲ ಏನೇನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾದಂಥ ಡೀಟೇಲ್ನ ಡೀಟೇಲ್ಸ್ನ ಇವ್ರ ಮುಖಾಂತರ ನಾವು ತಿಳ್ಕೊಳ್ಳೋಣ. ಬನ್ನಿ ಫ್ರೆಂಡ್ಸ್. ಮ್ಯಾಮ್ ನಮಸ್ತೆ, ಹೇಗಿದ್ದೀರಾ ಮ್ಯಾಮ್?
ನಮಸ್ತೆ ಸರ್. ಹಾಂ, ಚೆನ್ನಾಗಿದ್ದೀನಿ ಸರ್.
ಚೆನ್ನಾಗಿದ್ದೀರಾ? ಊಟ ಆಯ್ತಾ?
ಆಯಿತು ಸರ್.
ಮ್ಯಾಮ್, ಇದು ಇವಾಗ ನೀವು ಒಂದು ಮಶ್ರೂಮ್ ಪ್ಲಾಂಟ್ ನೀವು ಮಾಡ್ಬೇಕಂತ ಅನ್ಕೊಂಡ್ರಿ, ಆ, ಸಾಕಷ್ಟು ಥರದ ಬಿಸ್ನೆಸ್ಗಳು ನಮ್ಮಲ್ಲಿದೆ. ಆದರೆ ನೀವು ಮಶ್ರೂಮ್ ಪ್ಲಾಂಟ್ನೇ ಮಾಡಬೇಕು, ಮಶ್ರೂಮ್ನೇ ಬೆಳಿಬೇಕು ಅಂತ ನೀವು ಯಾಕೆ ಆಯ್ಕೆ ಮಾಡ್ಕೊಂಡ್ರಿ?
ಸರ್, ಇದು ಬಿಸ್ನೆಸ್ ಬಂದು ಸ್ವಲ್ಪ ನಮಗೆ ಈಸಿ ಆಗುತ್ತೆ, ಹೆಣ್ಮಕ್ಳು ಮನೇಲೂ ಮಾಡ್ಕೋಬೋದು.
ಹ್ಞೂ ಹ್ಞೂ
ಆ್ಯಕ್ಚುಲಿ ನಾನು ಇಲ್ಲಿ ಒಂದು ಚಿಕ್ಕ ರೂಮಿಂದನೇ ಸ್ಟಾರ್ಟ್ ಮಾಡಿದ್ದು.
ಹಾಂ ಹಾಂ
ನನಗೆ ಬೇರೆಯವರ ಎಲ್ಪ್ ಇಲ್ಲದೆ ನಾವೇ ಮಾಡ್ಕೊಳೋದಕ್ಕೆ ಈಸಿ ಆದಂಥ ಬಿಸ್ನೆಸ್ಸು.
ಹ್ಞೂ
ಮತ್ತು ನಮಗೆ ಅಷ್ಟು ರಿಸ್ಕ್ ರಿಸ್ಕ್ ಅಂದರೆ ಅಷ್ಟೊಂದು ಇರೋದಿಲ್ಲ ಸರ್. ಮತ್ತು ನಮಗೆ ಪ್ರಾಫಿಟ್ ಕೂಡ ಡೈಲಿ ಬೇಸಿಸ್ ಮೇಲೆ ಬರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಜಾಬಿಗೆ ಹೋಗ್ತೀವಿ ಅಂದರೆ ಬೇರೆಯವ್ರ ಹತ್ರ ನಾವು ಕೈ ಕೆಳಗಡೆ ಕೆಲಸ ಮಾಡಬೇಕಾಗುತ್ತೆ.
ಹ್ಞೂ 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 ಹ್ಞೂ
ಸೊ ಅದಕ್ಕೋಸ್ಕರ ನಾನು ಈ ಒಂದು ಪ್ರೊಫೆಷನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ.
ನೀವು ಗ್ರ್ಯಾಜುಯೇಟ್ ಮ್ಯಾಮ್?
ಹಾಂ ಸರ್, ನಾನು ಎಮ್ ಎ ಮಾಡಿದ್ದೀನಿ, ಬಿ ಎಡ್ ಆಗಿದೆ.
ಹಾಂ ಹ್ಞೂ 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 ಹ್ಞೂ
ನಾನು ಆ್ಯಕ್ಚುಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಿದ್ದೆ. ಸೊ ನನಗೆ ಅಲ್ಲಿ ವೆದರ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾನೇ ಒಂದು ಬಿ ಏನಾದರೂ ಮಾಡಬೇಕು ಅಂತ ಸರ್ಚ್ ಮಾಡಬೇಕಾದ್ರೆ ನನಗೆ ಮಶ್ರೂಮ್ ಬಿಸ್ನೆಸ್ ಚೆನ್ನಾಗಿದೆ ಅಂತ ಅನ್ನಿಸ್ತು ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಹಾಗಾಗಿ ನಾನು ಇದಕ್ಕೆ ಸ್ಟಿಕ್ ಅನ್ನೋದೆ.
ಹ್ಞೂ ಹ್ಞೂ ಓಕೆ ಮ್ಯಾಮ್, ಈ ಒಂದು ಲೊಕೇಶನ್ ಎಲ್ಲಿ ಬರುತ್ತೆ ಮ್ಯಾಮ್? ಈಗ ಯಾರಾದರೂ ಟ್ರೈನಿಂಗ್ ಏನಾದ್ರು ಕೇಳಿದ್ರೆ?
ಸರ್ ನಮ್ದು ಅತ್ತಿಬೆಲೆ ಬಾರ್ಡರ್ ಬರುತ್ತೆ, ಕೊತ್ಕೊಂಡಳ್ಳಿ ಅಂತ, ಅತ್ತಿಬೆಲೆ ಬಾರ್ಡರ್, ಕೊತ್ಕೊಂಡಳ್ಳಿ ಸರ್.
ಹಾಂ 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 ಕೂತ್ಕೊಂಡಳ್ಳಿ ಅಂತ ಅಂದ್ಬಿಟ್ಟು. ಇವಾಗ ನೀವು ಸ್ಟಾರ್ಟಿಂಗಲ್ಲಿ ಮಶ್ರೂಮ್ನ ನೀವು ಒಂದು ಟ್ರಯಲ್ ಪರ್ಪಸ್ಗೆ ಅಂತ ಅಂದ್ಬಿಟ್ಟು ಈ ಒಂದು ಚಿಕ್ಕ ರೂಮಲ್ಲಿ ಸ್ಟಾರ್ಟ್ ಮಾಡಿದ್ರಿ.
ಹೌದು ಸರ್, ಚಿಕ್ಕ ರೂಮಲ್ಲಿ ಮಾಡಿ.
ಅದರಲ್ಲಿ ತುಂಬ ಒಂದು ಪ್ರಾಫಿಟ್ ಬಂತು ಅದರಲ್ಲಿ?
ಅಂದ್ರೆ ಸರ್ ನಾನು ಅನ್ಕೊಂಡಂಗೆ ನನಗೆ ಅದರಲ್ಲಿ ಜನಗಳ ರೆಸ್ಪಾನ್ಸ್ ಚೆನ್ನಾಗಿ ಬಂತು.
ಹ್ಞೂ ಹ್ಞೂ
ಮತ್ತೆ ಮಶ್ರೂಮ್ ನಾನು ಬೆಳಿಬೋದು, ನನಗೆ ಗೊತ್ತಿದೆ ಸರ್ ಮಶ್ರೂಮ್ ಪ್ಯಾಕೆಟ್ ಅಲ್ಲಿ ತಂದಾಗ ಹೆಂಗ್ ಬೆಳೀತಾರೆ ಏನು ಮತ್ತೆ ಏನೇನ್ ಪ್ರೊಸೀಜರ್ ಇರುತ್ತೆ ಅದೆಲ್ಲ ನಂಗೆ ಗೊತ್ತಿದ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ತುಂಬಾ ಕಷ್ಟ ಇದು ಅನ್ಕೊಂತಿದ್ದೆ.
ಹ್ಞೂ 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 ಹ್ಞೂ
ಸೊ ಹಾಗಾಗಿ ನಾನು ಬೆಳೆದಾಗ ನನಗೆ ಓಕೆ ನಾವು ಕೂಡ ಮಾಡ್ಬೋದು ಅಂತ ಅನ್ನಿಸ್ತು.
ಹ್ಞೂ
ಹಾಗಾಗಿ ನಾನು ಸ್ಟಾರ್ಟ್ ಮಾಡಿದೆ ಸರ್.
ಈಗ ನಮ್ಮ ವ್ಯೂವರ್ಸ್ಗಳು ನೋಡ್ತಾ ಇದ್ದಾರೆ, ಅವರು ಏನಾದ್ರು ಒಂದು ಮಶ್ರೂಮ್ ಪ್ಲಾಂಟನ್ನು ಓಪನ್ ಮಾಡಬೇಕು, ನಾವು ಕೂಡ ಒಂದು ಮಶ್ರೂಮ್ ಬೆಳಿಬೇಕು, ನಮ್ಮ ಈ ಮೇಡಮ್ ಅವ್ರ ಥರ ನಾವು ಕೂಡ ಇಂಪ್ರೂವ್ ಆಗಬೇಕು, ಮನೆಯಲ್ಲೇ ಇದ್ದು ಒಂದು ಕೆಲಸಗಳನ್ನ ನಾವು ಕೂಡ ರೂಪಿಸ್ಕೋಬೇಕು, ಪ್ರತಿಯೊಂದನ್ನು ಕೂಡ ಅವ್ರವ್ರ ಹತ್ರ ದುಡ್ಡು ಕೇಳೋ ಬದಲು ನಾವೇ ಕೂಡ ಒಂದು ಸ್ವಂತದಾಗಿ ಬಿಸ್ನೆಸ್ ಮಾಡ್ಬೋದು ಅಂತ ಬಿಸ್ನೆಸ್ ಕಟ್ಕೊಳ್ತೀನಿ ಅಂತ ಅನ್ಕೊಂಡಿರುವಂಥ ವ್ಯಕ್ತಿಗಳಿಗೆ ಏನಾದರೂ ಕೂಡ ಒಂದು ಮಶ್ರೂಮ್ ಪ್ಲಾಂಟನ್ನು ಯಾವ ರೀತಿ ಮಾಡಬೇಕು, ಬೇಸಿಕ್ ಆಗಿ ಸ್ಟಾರ್ಟಿಂಗಿಂದ ಹಿಡಿದು ಎಂಡಿಂಗ್ವರೆಗೂ ಏನೇನೆಲ್ಲ ಪ್ರೊಸೀಜರ್ಸ್ ಇದೆ, ಏನೇನೆಲ್ಲ ನಮಗೆ ರಿಕ್ವೈರ್ಮೆಂಟ್ ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ, ಹೇಗೆ ಮಾಡಬೇಕಾಗತ್ತೆ ಅಂತೇಳಿ?
ಹಾ ಸರ್, ಹಾ ಸರ್, ನಮ್ಮ ಹತ್ರ ಬಂದ ಟ್ರೈನೀಸ್ಗೆ ಎಲ್ಲಾ ರೀತಿಯ ಡೀಟೇಲ್ಸ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಓಕೆ.
ಮತ್ತೆ ಅದನ್ನ ಮಾರ್ಕೆಟಿಂಗ್ ಹೇಗ್ ಮಾಡ್ಬೇಕು ಅನ್ನೋದ್ರ ಬಗ್ಗೆನೂ ಹೇಳ್ಕೊಡ್ತೀವಿ.
ಹ್ಞೂ ಹ್ಞೂ
ನಾವ್ ಏನೇ ಇದ್ರು ಕೂಡ ಮತ್ತೆ ವಿಡಿಯೋ ಕಾಲ್ ಮೂಲಕ ಕೂಡ ಅವ್ರಿಗೆ ಏನಾದ್ರು ಈಗ ಟ್ರೈನಿಂಗ್ ತಗೊಂಡೋಗಿ ಮತ್ತೆ ಏನಾದ್ರು ಅವ್ರು ಮಾಡ್ಬೇಕಾದ್ರೆ ಕನ್ಫ್ಯೂಷನ್ ಆಯ್ತು ಇಲ್ಲ ಏನಾದ್ರು ಅಲ್ಲಿ ಪ್ರಾಬ್ಲಮ್ಸ್ ಆಯ್ತು ಅಂದ್ರೆ ಯಾವ ರೀತಿ ಸಾರ್ಟ್ ಔಟ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ ಅವರಿಗೆ.
ಹ್ಞೂ
ಒಂದ್ಸತಿ ನನ್ನ ಹತ್ರ ಟ್ರೈನಿಂಗ್ ಬಂದಿದ್ದಾಯ್ತು ಅಷ್ಟೇ, ನಿಮ್ಗೆ ನಮ್ಗೇನು ರಿಲೇಶನ್ಶಿಪ್ ಇಲ್ಲ ಅನ್ನೋ ತರ ನಾನು ಬಿಹೇವ್ ಮಾಡೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅದು ಫರ್ದರ್ ಏನಾದ್ರು ಅವ್ರಿಗೆ ಎಲ್ಲಿ ಬೇಕಿದ್ರೆ ಅಂದ್ರೂ ಕೂಡ ಬರ್ಬೋದು. ಮತ್ತೆ ಏನಾದ್ರು ಬಂದು ಕೂಡ ನಾವು ನೆಕ್ಸ್ಟ್ ನೋಡ್ಬೇಕು ಮೇಡಮ್ ಅಂದ್ರೂ ಕೂಡ ಅಲೋ ಇರುತ್ತೆ ಸರ್, ಬಂದು ನೋಡ್ಬೋದು.
ಓಕೆ ಮ್ಯಾಮ್, ಈಗ ನೀವು ಮಶ್ರೂಮ್ ಆಲ್ರೆಡಿ ಬೆಳೀತಾ ಇದ್ದೀರಾ.
ಹ್ಮ್
ಈಗ ಒಂದು ಮಶ್ರೂಮ್ ಒಂದು ಒಂದು ಪ್ಲಾಂಟಿಗೆ ನಾನು ಹೊಸ ನಾನೇ ಒಂದು ಮಶ್ರೂಮ್ ಪ್ಲಾಂಟ್ ನಾನು ಓಪನ್ ಮಾಡ್ಬೇಕಂದ್ರೆ ನನಗೆ ಮೊದಲನೇದಾಗಿ ಏನೇನು ಬೇಕಾಗುತ್ತೆ, ಏನು ಮಾಡಬೇಕು ನಾನು?
ಮೊದಲನೇದಾಗಿ ಸರ್ ನಾವು ಒಂದ್ ಐದ್ ಸಾವಿರದಿಂದ ಕೂಡ ಮಶ್ರೂಮ್ ಅನ್ನ ಇದು ಸ್ಟಾರ್ಟ್ ಮಾಡ್ಬೋದು ಬಿಸ್ನೆಸ್ ಅನ್ನ.
ಹ್ಞೂ
ಅದು ನಮ್ಮ ಒಂದು ಎಕನಾಮಿಕ್ಲಿ ಯಾವ ರೀತಿ ನಾವು ವೆಲ್ಲಿದ್ದೀರಿ ಅದ್ರ ಮೇಲೆ ನೋಡ್ಕೊಂಡು ಸ್ಟಾರ್ಟ್ ಮಾಡ್ಬೋದು. ನಮ್ಗೆ ಫಸ್ಟ್ ಬೇಕಾಗೋದು ಸರ್ ರಾ ಮೆಟೀರಿಯಲ್ ಅಂದ್ರೆ ಹುಲ್ಲು ಬೇಕಾಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಕಾನ್ಕೋವು ಈ ತರ ಬೇರೆ ಬೇರೆ ಇದೆ, ಕಾನ್ಕೋವು, ಟಿಶ್ಯೂ ಪೇಪರು, ಮತ್ತೆ ಭತ್ತದ ಇದು ಹುಲ್ಲು ಬಂದು, ಆಮೇಲೆ ಈ ಕಬ್ಬಿಂದು ದಿಂಡಲು ಕೂಡ ಮಾಡ್ತಾರೆ.
ಹ್ಞೂ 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 ಹ್ಞೂ
ಸೊ ಏನೇ ಒಂದು ಅಗ್ರಿಕಲ್ಚರಲ್ ವೇಸ್ಟ್ ಇದೆಯಲ್ಲ, ಸೊ ಅದರಲ್ಲಿ ಮಾಡ್ಬೋದು.
ಓಕೆ. ಹಾಂ ಹಾಂ ಬನ್ನಿ.
ಸೊ ನಾನು ಬೆಟರ್ ಆಗಿ ಹೇಳ್ಕೊಡೋದು ಯಾವ್ದ್ರಲ್ಲಿ ತುಂಬಾ ಚೆನ್ನಾಗಿ ಈಲ್ಡ್ ಬರುತ್ತೆ ಅಂದ್ರೆ ಈ ಭತ್ತದ ಹುಲ್ಲು ಅನ್ನೋದ್ರಲ್ಲಿ ಈಲ್ಡ್ ಚೆನ್ನಾಗಿ ಬರುತ್ತೆ ಸರ್.
ಹ್ಞೂ
ಅದ್ರ ಜೊತೆಗೆ ನಮ್ಗೆ ಬ್ಯಾಗ್ ಲೈಫ್ ಕೂಡ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ
ಈಗ ನಾವು ಕಾನ್ಕೋವೆಲ್ಲ ಯೂಸ್ ಮಾಡಿದಾಗ ಒಂದು ಎರಡು ಹಾರ್ವೆಸ್ಟಿಗೆಲ್ಲ ಬ್ಯಾಗ್ ಫುಲ್ ಸ್ಟ್ರಿಂಕ್ ಆಗ್ಬಿಡುತ್ತೆ, ಮತ್ತೆ ಅದು ಲೈಫ್ ಅಷ್ಟು ಚೆನ್ನಾಗಿ ಬರೋದಿಲ್ಲ.
ಓಕೆ.
ಈ ಭತ್ತದ ಹುಲ್ಲಲ್ಲಿ ಲೈಫ್ ಚೆನ್ನಾಗಿ ಬರುತ್ತೆ.
ಹ್ಞೂ ಹ್ಞೂ ಕೆಲವ್ರಿಗೆ ಭತ್ತದ ಹುಲ್ಲು ಅಂತಾರೆ ಇದೆ ಅಂತಂದ್ರೆ ಗೊತ್ತಾಗಲ್ಲ ಆ್ಯಕ್ಚುಲಿ.
ಭತ್ತದ ಹುಲ್ಲಲ್ಲಿ
ಈಗ ನಾವು ಒಂದು ರೂರಲ್ ಇರುವಂಥವ್ರಿಗೆ ರೈತರ ಮಕ್ಕಳಾದ್ರೆ ಆ ಭತ್ತ ಹುಲ್ಲು ಹೇಗಿರುತ್ತೆ ಅಂತ ನಾವು ನೋಡಿರ್ತೀವಿ. ಯಾಕಂದ್ರೆ ಹೊಸದಾಗಿ ಸ್ಟಾರ್ಟ್ ಮಾಡುವಂಥವ್ರಿಗೆ ಕೆಲವು ಗೊತ್ತಿರೋದಿಲ್ಲ, ಸ್ವಲ್ಪ ಅದು ಹುಲ್ಲು ಹೇಗಿದೆ ಅಂತ ನನಗೆ ತೋರಿಸ್ಕೊಡಿ ಅದನ್ನೇ.
ಹಾ ಸರ್, ಭತ್ತದ ಹುಲ್ಲಲ್ಲೂ ಸರ್ ನಾವು ಸೆಲೆಕ್ಟ್ ಮಾಡ್ಕೋಬೇಕಾದ್ರೆ ಅದು ಹಾರ್ವೆಸ್ಟಿಂಗ್ ಆಗಿ ಒಂದ್ ತ್ರೀ ಮಂತ್ಸ್ ಆದ್ರೂ ಆಗಿರ್ಬೇಕು.
ಹ್ಞೂ
ಮತ್ತೆ ಯಾವ್ದೇ ರೀತಿ ಮಳೆಯಲ್ಲಿ ನೆಂದಿರೋದು ಆ ತರ ಆಗಿರ್ಬಾರ್ದು.
ಹ್ಞೂ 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 ಹ್ಞೂ
ಮತ್ತೆ ಅದ್ರ ಸ್ಟೆಮ್ಮಿ ಕಡ್ಡಿ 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 ಆಗಿದ್ರೆ ನಮ್ಗೆ ತುಂಬಾ ಚೆನ್ನಾಗಿ ಈಲ್ಡ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲೂ ನೋಡಿ ನಾವು ತಗೊಬೇಕಾಗುತ್ತೆ. ಮತ್ತೆ ಗ್ರೀನ್ ತುಂಬಾ ಇರಬಾರ್ದು ಸರ್, ಅಟ್ಲೀಸ್ಟ್ ಹಾರ್ವೆಸ್ಟ್ ಮಾಡಿ ತ್ರೀ ಟು ಫೋರ್ ಮಂತ್ಸ್ ಆದ್ರೂ ಆಗಿರ್ಬೇಕು.
ಹ್ಞೂ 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 ಆಗಿರ್ಬೇಕಾಗತ್ತೆ.
ಅದನ್ನ ನಾವು ಈ ತರ ಸ್ಟೋರ್ ಮಾಡ್ಕೋಬೇಕಾಗುತ್ತೆ ಸರ್.
ಅಂದರೆ ಯಾವುದು ಮಳೇಲಿ ನೆನಿಬಾರ್ದು ಅಂದ್ಬಿಟ್ಟು ಈ ರೀತಿ ಪ್ಯಾಕೇಜ್ ಮಾಡಿದ್ದೀರಾ?
ಏನು ಹಾ ಹೌದು ಸರ್. ಇದು ಎಕನಾಮಿಕ್ಲಿ ಸ್ವಲ್ಪ ಇದಿರೋರು ಸಡ್ಡ ಹಾಕೊಂಬೋದು ಸರ್.
ಹ್ಞೂ ಹ್ಞೂ ಓಕೆ.
ಸೊ ನಮ್ಗೆ ಸ್ವಲ್ಪ ಕಾಸ್ಟ್ ಕಡಿಮೆ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಈ ತರ ಮಾಡ್ತೀವಿ.
ಹಾಂ ಹಾಂ ಆ ರೀತಿ ಮಾಡಿದ್ದೀರಾ. ಈಗ ಅಲ್ಲೇ ಓಪನ್ ಮಾಡ್ಬೋದಲ್ಲ?
ಸರ್ ಅವರು ಹೋಗ್ತಾರೆ.
ಅಂದ್ರೆ ಈಗ ನೀವು ಇದೆಲ್ಲ ಸ್ಟೋರ್ ಮಾಡಿರೋ ಉದ್ದೇಶ
ಆ ಹುಡುಗ ಇದ್ದಿದ್ರೆ ಚೆನ್ನಾಗಿ ಬ ಮಾಡ್ತಿದ್ದೆ ಸರ್. ಅವ್ನು ಹಾರ್ವೆಸ್ಟ್ ಇದು ಮಶ್ರೂಮ್ ಹಾಕಕ್ ಹೋಗ್ಬಿಟ್ಟಿದ್ದಾನೆ.
ಇರಲಿ ಇರಲಿ ತೊಂದರೆ ಇರಲಿ ತೊಂದರೆ ಇಲ್ಲ, ಇರಲಿ. ಇದನ್ನೆಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ರಿ ನೀವು?
ಹಾ ಸರ್,
ಅಂದ್ರೆ ಈಗ ಈ ರೀತಿ ಎಲ್ಲ ಪ್ಯಾಕ್ ಮಾಡಿರುವಂಥ ಉದ್ದೇಶ ಮಳೆನಲ್ಲಿ ನೆನೆಬಾರ್ದು ಅನ್ನುವಂಥ ಉದ್ದೇಶಕ್ಕೋಸ್ಕರವಾಗಿ ನೀವು ಮಾಡಿರುವಂಥದ್ದಲ್ವಾ?
ಮಳೆನಲ್ಲಿ ನೆನಿಬಾರ್ದು ಅದಕ್ಕೋಸ್ಕರ
ಇದನ್ನೆಲ್ಲೆಲ್ಲಿ ಯೂಸ್ ಮಾಡ್ತಾ ಇದ್ರಿ? ಇದನ್ನೆಲ್ಲ ಹೇಗೆ ತರ್ತೀರಿ ಮ್ಯಾಮ್? ಏನು ಕಾಸ್ಟ್ ಇದಕ್ಕೆಲ್ಲ?
ಸರ್. ಇದೆಲ್ಲ ಒಂದ್ ರೋಲ್ ನಮ್ಗೆ ಸೀಸನ್ ಅಲ್ಲಿ ತಗೊಂಡಾಗ ಸರ್ ನಮ್ಗೆ ರೋಲ್ಗೆ one eighty two hundred rupees ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ
ನಾವು ಅನ್ ಸೀಸನ್ ಅಲ್ಲಿ ತಗೊಂತೀವಿ ಅಂದ್ರೆ, ಅಂದ್ರೆ ಈಗ ಹಾರ್ವೆಸ್ಟಿಂಗ್ ಎಲ್ಲ ಮುಗ್ದಿರುತ್ತೆ ಆಗ ನಾವು ತಗೊಂತೀವಿ ಅಂದ್ರೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೀಸನ್ ಆಗೋದ್ಮೇಲೆ ನಮ್ಗೆ ಪರ್ ರೋಲ್ ಬಂದು ತ್ರೀ ಹಂಡ್ರೆಡ್ ರುಪೀಸ್ಗೆ ಸಿಗುತ್ತೆ.
ಹ್ಞೂ ಹ್ಞೂ
ಅಂದ್ರೆ ಅವರು ಗೋಡನ್ಸ್ ಅಲ್ಲಿ ಸ್ಟೋರ್ ಮಾಡಿಟ್ಟಿರ್ತಾರೆ.
ಹ್ಞೂ
ಮಶ್ರೂಮ್ ಫಾರ್ಮ್ಗೆ ಅಂತಾನೆ ನಾವು ಆಕ್ಚುಲಿ ಕೆಲವೊಂದು ಕಾಂಟ್ಯಾಕ್ಟ್ಸ್ ಇಟ್ಕೊಂಡಿರ್ತೀವಿ, ಅವ್ರ ಹತ್ರನೇ ತಗೊಳೋದು ನಾವು.
ಹಾಂ
ಯಾಕಂದ್ರೆ ಬೇರೆ ಹತ್ರ ತಗೊಂಡಾಗ ಮಳೆಯಲ್ಲಿ ನೆಂದಿರೋದು ಮತ್ತೆ ಒಣಗದೇನೆ ಹಾಗೆ ರೋಲ್ ಮಾಡ್ಬಿಡ್ತಾರೆ ಸರ್.
ಹ್ಞೂ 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 ಹ್ಞೂ
ಅದು ಕೂಡ ಮಾಡಬಾರ್ದು. ಆ ತರ ಮಾಡಿದ್ರೆ ನಮ್ಗೆ ಹುಲ್ಲು ಬ್ಲ್ಯಾಕ್ ಆಗುತ್ತೆ. ಅದರಿಂದನೂ ಕೂಡ ಮಶ್ರೂಮ್ ಅಲ್ಲಿ ಕಂಟಾಮಿನೇಷನ್ಸ್ ಅನ್ನು ಜಾಸ್ತಿ ಬರುತ್ತೆ ಬ್ಯಾಗ್ಸ್ ಅಲ್ಲಿ.
ಓಕೆ, ಒಳ್ಳೇದು ಮ್ಯಾಮ್. ಈಗ ನೀವು ಈ ಒಂದು ಮಶ್ರೂಮ್ ಬೆಳಿಬೇಕಾದ್ರೆ ಮೊದಲನೇದಾಗಿ ಹುಲ್ ಬೇಕು ಅಂತ ಹೇಳಿದ್ರೆ ಇಂಪಾರ್ಟೆಂಟ್ ಬೇಕು.
ಅದು ಇಂಪಾರ್ಟೆಂಟ್ ಪ್ರೊಸೆಸ್ ಸರ್. ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಒಂದು ಫಿಫ್ಟಿ ಪರ್ಸೆಂಟ್ ಇದರಲ್ಲಿ ಸಕ್ಸೀಡ್ ಅನ್ನ ಕಾಣ್ಬೋದು
ಹ್ಞೂ ಕಾಣ್ಬೋದು. ಇದಾದ ನಂತರ ಈಗ ನಮಗೆ ಜಾಗ ಎಷ್ಟಿರ್ಬೇಕು? ಈಗ ಒಂದು ಮಶ್ರೂಮ್ ಬೆಳಿಬೇಕು ಅಂತಂದ್ರೆ ನಮಗೆ ಜಾಗ ಎಷ್ಟು ಬೇಕಾಗುತ್ತೆ ಆ್ಯಕ್ಚುಲಿ?
ಸರ್. ಒಂದು ರೂಮ್ ಅಷ್ಟು ಜಾಗ ಇದ್ರು ಕೂಡ ಮಾಡ್ಬೋದು.
ಹಾಂ ಹಾಂ ಹಾಂ
ನಾವಂದ್ರೆ ಸಣ್ಣ ಪ್ರಮಾಣದಲ್ಲಿ ಮಾಡ್ತೀವಿ ಅಂತ.
ಹ್ಞೂ
ಸ್ವಲ್ಪ ದೊಡ್ಡದಂದ್ರೆ ಈಗ ನನ್ನ ಫಾರ್ಮ್ ಬಂದು two thousand five hundred square feet ಇದೆ.
ಈಗ ನೀವು ಮಾಡಿರುವಂಥ ಪ್ಲಾಂಟ್ ಇದೇನಾ ಮ್ಯಾಮ್?
ಹಾ ಇದು ಸರ್. ಬರೀ
ಇದು ಉದ್ದ ಎಷ್ಟಿದೆ, ಅಗಲ ಎಷ್ಟಿದೆ ಮ್ಯಾಮ್?
ಸರ್ ಉದ್ದ ಅಗಲ ಗೊತ್ತಿಲ್ಲ.
ಹಾಂ ಓಕೆ,
ಉದ್ದ ಬಂದು ಟ್ವೆಲ್ ಫೀಟ್ ಇದೆ, ಅಗಲ ಬಂದು two thousand five hundred square feet ಇದೆ. ಲೇಬರ್ ರೂಮ್ಸ್ ಬಿಟ್ಟು
ಒಂದು ಎರಡು ಮೂರು ಗುಂಟೆ ಇದೆ, ಒಂದು ಎರಡು ಗುಂಟೆ ಇದೆ ಆ್ಯಕ್ಚುಲಿ,
ಎರಡು ಕುಂಟೆ ಇರ್ಬೋದು ಸರ್.
ಎರಡು ಕುಂಟೆ ಇರ್ಬೋದು. ಒಟ್ಟಿನಲ್ಲಿ ಈಗ ಈ ಒಂದು ಜಾಗದಲ್ಲಿ ಇಷ್ಟೇ ಅಂತ ಏನೂ ಇಲ್ಲ, ಒಂದು ಚಿಕ್ಕ ರೂಮಲ್ಲಿ ಆದ್ರೂ ಬೇಕಾದ್ರೆ ಮಾಡ್ಬೋದು.
ಹಾ ಮಾಡ್ಬೋದು ಸರ್.
ಮಾಸ್ ಪ್ರೊಡಕ್ಷನ್ ಏನು ಮಾಡಬೇಕು ಅಂತಂದ್ರೆ ಸ್ವಲ್ಪ ದೊಡ್ಡದಾಗಿರ್ಬೇಕು ಅಂತ ಹೇಳ್ತಾ ಇದ್ರಿ.
ಆವಾಗ ದೊಡ್ಡದಕ್ಕೆ ಹೋಗ್ಬೋದು.
ಈಗ ಈ ಒಂದು ಸೆಡ್ ಈಗ ನೀವು ರೆಡಿ ಮಾಡಿದ್ರಲ್ವಾ, ಇದಕ್ಕೆ ಎಷ್ಟು ಅಮೌಂಟ್ ಖರ್ಚಾಗಿರ್ಬೋದು? ಆಲ್ಮೋಸ್ಟ್ ಫೋರ್ ಲ್ಯಾಕ್ಸ್.
ಇದು ನನಗೆ ಫೋರ್ ಲ್ಯಾಕ್ಸ್ ಆಗಿದೆ ಸರ್. ಹ್ಮ್
ಈ ಒಂದು ಪ್ಲಾಂಟ್ ಮಾಡೋದಕ್ಕೆ ನಿಮಗೆ ಫೋರ್ ಲ್ಯಾಕ್ ಖರ್ಚಾಗಿರುವಂಥದ್ದು.
ಹೌದು ಸರ್, ಹೌದು.
ಈಗ ನಾವು ಸಿಂಪಲ್ ಆಗಿ ಮಾಡ್ತೀವಿ ಅಂತಂದ್ರೆ ಇನ್ನೂ ಸ್ವಲ್ಪ ಕಾಸ್ಟ್ ರಿಡಕ್ಷನ್ ಮಾಡ್ಕೋಬೋದಾ?
ನಾವೊಂದು ಹೌದು ಸರ್, ನಾವು ಫೈವ್ ತೌಸಂಡ್ ಅದೇ ನಾನು ಆವಾಗಲೇ ಹೇಳಿದ್ನಲ್ಲ ನಿಮಗೆ, ಫೈವ್ ತೌಸಂಡ್ ಇಂದ ಕೂಡ ಸ್ಟಾರ್ಟ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಫೈವ್ ತೌಸಂಡ್.
ಒಂದು ಆಕ್ಚುಲಿ ಒಂದು ರೂಮ್ ಇದ್ರೆ ನಾವೇನು ಇನ್ವೆಸ್ಟ್ ಮಾಡೋ ಅವಶ್ಯಕತೆ ಇರಲ್ಲ, ಬರೀ ರಾ ಮೆಟೀರಿಯಲ್ ಮಾತ್ರ ಇನ್ವೆಸ್ಟ್ ಮಾಡ್ಕೊಂಡು ಒಂದೆರಡು ಎಕ್ಸಾಸ್ಟ್ ಫ್ಯಾನ್ ಹಾಕಿ ಸ್ವಲ್ಪ ಅರೇಂಜ್ ಮಾಡ್ಕೊಂಡು ಮಾಡ್ಕೋಬೋದು ಸರ್.
ಹ್ಞೂ ಹ್ಞೂ ಹ್ಞೂ
ಅದ್ರಲ್ಲಿ ಏನು ತೊಂದರೆ ಇಲ್ಲ.
ಮಾಡಬೇಕಾಗತ್ತೆ. ಓಕೆ, ಈಗ ನೀವು ಒಂದು ಮಶ್ರೂಮ್ ಪ್ಲಾಂಟ್ ನೀವು ಮಾಡಿದ್ರೆ ಈಗ ಒಂದು ಆಲ್ರೆಡಿ ಒಂದು ಪ್ಲಾಂಟ್ ಕೂಡ ರೆಡಿ ಆಗಿದೆ, ಒಂದು ಇದು ಮಾಡಿದ್ರೆ ಅದರಲ್ಲಿ ನಾವು ಪಾರ್ಟಿಷನ್ ಏನಾದ್ರು ಮಾಡಬೇಕಾಗತ್ತಾ ಇಂತಿಂತಿದೆ ಅಂತೇಳಿ?
ಹೌದು ಸರ್, ಡಾರ್ಕ್ ರೂಮು ಮತ್ತೆ ಗ್ರೋತ್ ರೂಮು ಅಂತ ಎರಡು ಪಾರ್ಟಿಷನ್ ಮಾಡ್ಕೊಬೇಕಾಗುತ್ತೆ.
ಹಾಂ ಮಾಡ್ತೀರಿ. ಹಾಂ
ಗ್ರಾತ್ ಡಾರ್ಕ್ ರೂಮ್ ಬಂದು ಅಲ್ಲಿ ಯಾವುದೇ ರೀತಿ ನೀರು ಏನು ಸ್ಪ್ರೇ ಮಾಡಬಾರ್ದು, ಲೈಟಿಂಗು ಸ್ವಲ್ಪ ಕಡಿಮೆ ಇರಬೇಕು ಸರ್, ಇಂಡೈರೆಕ್ಟ್ ಸನ್ಲೈಟ್ ಬೀಳ್ಬೇಕು.
ಹ್ಞೂ ಹ್ಞೂ ಓಕೆ, ಈ ಒಂದು ಮಶ್ರೂಮ್ ಪ್ಲಾಂಟಲ್ಲಿ ಒಳಗಡೆ ನಿಮಗೆ ಏನೇನೆಲ್ಲ ಇದೆ ಸ್ವಲ್ಪ ತೋರಿಸ್ಬೋದಾ? ಯಾವುದು ಡಾರ್ಕ್ ರೂಮು ಮತ್ತು ಲೈಟ್ ರೂಮ್ ಅಂತ ಏನೋ ಹೇಳ್ತೀರಿ, ಏನೇನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿದ್ರಿ? ಬೇರೆ ಎಲ್ಲ ಒಂದು ಮಶ್ರೂಮ್ ಪ್ಲಾಂಟಿಗೆ ಕಂಪೇರ್ ಮಾಡಿದ್ರೆ ನಿಮ್ಮ ಒಂದು ಮಶ್ರೂಮ್ ಪ್ಲಾಂಟಲ್ಲಿ ಏನೇನೆಲ್ಲ ಅಡ್ವಾನ್ಸ್ ಆಗಿ ಮಾಡಿದ್ರಿ ಮತ್ತೆ ಏನೇನೆಲ್ಲ ಸ್ಪೆಷಲ್ ಇದೆ ಒಂದು ಸ್ವಲ್ಪ ತೋರಿಸ್ಕೊಡ್ತಾರೆ. ಯಾಕೆ ನಮ್ಮ ಈಗ ಬರ್ದಿರುವಂಥ ಒಂದು ಜನಗಳಿಗೆ ಸಾಧ್ಯವಾದಷ್ಟು ಹೆಚ್ಚು ಇಳುವರಿಯನ್ನು ಪಡೆಯೋದಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾರೆ. ಹಾಗಾಗಿ ನೀವು ಏನೇನೆಲ್ಲ ವ್ಯವಸ್ಥೆ ಮಾಡ್ಕೊಂಡ್ರೆ ಸ್ವಲ್ಪ ತೋರಿಸ್ಬೋದಾ?
ಓಕೆ ಸರ್. ಸರ್ ಇಲ್ಲಿಗೆ ಬರೋದಕ್ಕೆ ಮೊದಲು ನಾವು ಹೈಜೀನ್ ಆಗಿ ಬರಬೇಕು, ಡೆಟೈಲ್ ಎಲ್ಲ ಹಾಕೊಂಡು ಕ್ಲೀನ್ ಮಾಡಿ ಬರಬೇಕು.
ಹೈಜೆನಿಕ್.
ಸೊ ಇದು ನಮ್ದು ಡಾರ್ಕ್ ರೂಮು ಫ್ರೂಟಿಂಗ್ ರೂಮ್ ಎರಡು ಒಂದೇದ್ರಲ್ಲಿ ಇದೆ ಸರ್. ಇದು ಬಂದು ಡಾರ್ಕ್ ರೂಮು.
ನಾವು ಜಸ್ಟ್ ಅಂದ್ರೆ ಕಾಸ್ಟ್ ಕಡಿಮೆ ಮಾಡೋಕ್ಕೋಸ್ಕರ ನಾನು ಸ್ಟಾರ್ಟಿಂಗ್ ಅಲ್ಲಿ ಇದು ಡಾರ್ಕ್ ರೂಮ್ಗೆ ಈ ತರ ಒಂದು ಟಾರ್ಪಲಿನ್ ಹಾಕಿ ಕವರ್ ಅಪ್ ಮಾಡ್ಕೊಂಡಿದ್ದೀನಿ. ಸೊ ಕಾಸು ಸ್ವಲ್ಪ ಇದರಿಂದ ಕಡಿಮೆ ಆಗುತ್ತೆ ಸರ್, ಸೇವಿಂಗ್ಸ್ ಆಗುತ್ತೆ ನಮಗೆ.
ಕಡಿಮೆ ಆಗುತ್ತೆ, ಸೇವಿಂಗ್ಸ್ ಆಗುತ್ತೆ.
ನಾವು ಗೋಡೆ ಕಟ್ತೀವಿ ಅಂದ್ರೆ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹ್ಞೂ
ಅದಕ್ಕೋಸ್ಕರ ನಾನು ಈ ಟಾರ್ಪಲ್ ಅನ್ನ ಯೂಸ್ ಮಾಡಿ ಡಾರ್ಕ್ ರೂಮ್ ಮಾಡ್ಕೊಂಡಿದ್ದೀನಿ ಸರ್.
ಮಾಡ್ಕೊಟ್ಟಿದ್ದೀರಿ. ಒಳಗಡೆ ಹೇಗಿದೆ ತೋರಿಸಿ ಮ್ಯಾಮ್.
ಹಾಂ ಸರ್.
ಈ ಒಂದು ಡಾರ್ಕ್ ರೂಮಲ್ಲಿ ನೀವು ಏನು ಮಶ್ರೂಮ್ ಏನು ಮಾಡ್ತೀರಾ, ಅದನ್ನ ಎಷ್ಟು ದಿನ ಅಲ್ಲಿ ಇಡ್ತೀರಿ ma'am totally?
Sir twenty days ಇಡಬೇಕಾಗುತ್ತೆ sir.
ಹಾಂ ಹಾಂ ಹಾಂ
ಕೆಲವೊಂದು ವೆದರ್ಗೆ ಸಂಬಂಧಪಟ್ಟಂತೆ ಈಗ ಕೆಲವೊಂದು ಟೈಮಲ್ಲಿ ಟ್ವೆಂಟಿ ಡೇಸ್ಗೆ ಬೇಗ ರನ್ ಆಗ್ಬಿಡುತ್ತೆ ಮೈಸಿಲಿಯಂ ಅನ್ನೋದು. ಅದೇ ಕೆಲವೊಂದು ಟೈಮಲ್ಲಿ ಅಂದ್ರೆ ಈ ಮಾಯಿಶ್ ಇದು ವೆದರ್ ಸ್ವಲ್ಪ ಕೂಲ್ ಇದ್ದಾಗ ರನ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೋಸ್ಕರ ಟ್ವೆಂಟಿ ಟು ತರ್ಟಿ ಡೇಸ್ ಅಂತ ಹೇಳ್ತೀವಿ ಸರ್ ಜನರಲ್ ಆಗಿ. ಸೊ ಡಾರ್ಕ್ ರೂಮ್ ಈ ತರ ನಾವು ಫುಲ್ ಕವರ್ ಅಪ್ ಮಾಡ್ಕೋಬೇಕು. ಆ ಕಡೆ ನೋಡಿ ಸರ್, ಆ ತರ ಒಂದು ಮೆಶ್ ಹಾಕಿದೀವಿ ಇಲ್ಲಿ. ಈ ತರ ಮೆಶ್ ಹಾಕ್ತೀವಿ ಸರ್. ಮೆಶ್ ಹಾಕಿ ಗ್ರೀನ್ ಮೆಶ್ ಹಾಕಿದೀವಿ.
ಹಾಂ ಹಾಂ okay okay green green net ಅಂತ ಹೇಳ್ತಾರಾ ಅದು?
ಇದು ಯಾಕೆ ಹಾಕ್ತಿವಿ ಅಂದ್ರೆ ಸ್ವಲ್ಪ ಇನ್ಸೆಕ್ಟ್ಸ್ ಏನು ಒಳಗಡೆ ಬರಬಾರ್ದು, ಇಲ್ಲಿ ನಾವು ಕಾಪಾಡ್ಕೊಂಡ್ರೆ ಮಶ್ರೂಮ್ ಬ್ಯಾಗ್ಸ್ ಚೆನ್ನಾಗಿ ಇಲ್ಡ್ ಬರುತ್ತೆ.
ಬರಬಾರ್ದು ಅಂತೇಳಿ. ಹಾಂ ಹ್ಞೂ
ಸೊ ಮತ್ತೆ ಇದು ಈ ತರ ಸನ್ಲೈಟ್ ಅನ್ನುವಂಥದ್ದು ಇಂಡೈರೆಕ್ಟ್ ಆಗಿ ಬರ್ಬೇಕಾಗುತ್ತೆ, ಡೈರೆಕ್ಟ್ ಆಗಿ ಬೀಳ್ಬಾರ್ದು. ಅದಕ್ಕೋಸ್ಕರ ಇದು ಹಾಕಿದೀನಿ.
ಇಂಡೈರೆಕ್ಟಾಗಿ ಬೀಳಬೇಕಾಗುತ್ತೆ.
ಹಾ ಸರ್. ಮತ್ತೆ ಒಂದು ಎಕ್ಸಾಸ್ಟ್ ಫ್ಯಾನ್ ಕೂಡ ಹಾಕಿದೀವಿ. ಅಲ್ಲಿದೆ ಸರ್, ಅದು ಕ್ಲೋಸ್ ಆಗ್ಬಿಟ್ಟಿದೆ. ಎಕ್ಸಾಸ್ಟ್ ಫ್ಯಾನ್ ಕೂಡ ಹಾಕಿದೀನಿ.
ಹಾಂ ಹಾಂ ಓಕೆ ಓಕೆ ಅಂದರೆ ಗಾಳಿ ಒಳ ಫ್ರೆಶ್ ಏರ್ ಬರಲಿ ಅಂತೇಳಿ ಮಾಡಿದ್ದೀರಿ.
ಸ್ವಲ್ಪ ಫ್ರೆಶ್ ಏರ್ ಬರ್ಲಿ ಅನ್ನೋ ಕಾರಣಕ್ಕೋಸ್ಕರವಾಗಿ ಎಕ್ಸಾಸ್ಟ್ ಹಾಕಿದೀವಿ. ಮತ್ತೆ ಸರ್ ಇದು ನಾವು ರ್ಯಾಕ್ ಸಿಸ್ಟಮ್ ಮಾಡ್ಲಿಲ್ಲ, ಕಾಸ್ಟ್ ತುಂಬಾ ಜಾಸ್ತಿ ಆಗುತ್ತೆ ಅಂತ ನಾವು ಈ ತರ ಹ್ಯಾಂಗಿಂಗ್ ಸಿಸ್ಟಮ್ ಅನ್ನೇ ಮಾಡ್ತಿದೀವಿ. ಸೊ ಇದರಲ್ಲಿ ಜಾಸ್ತಿ ಬ್ಯಾಗ್ಸ್ ಅನ್ನ ಹಾಕೋಬಹುದು. ಮತ್ತೆ ಇದೆಲ್ಲ ನಮ್ಗೆ ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ. ನಾವು ಕಂಪೇರ್ ಮಾಡಿದ್ರೆ ರ್ಯಾಕ್ಗೆ ಇದು ಸ್ವಲ್ಪ ಕಡಿಮೆ ರೇಟಿಗೆ ಸಿಗುತ್ತೆ ಸರ್. ಮತ್ತೆ ಈ ಜಲ್ಲಿ ಯಾಕೆ ಹಾಕ್ಸಿದೀನಿ ನಾನಂದ್ರೆ ಸರ್, ಈಗ ಬೇಸಿಗೆನಲ್ಲಿ ತುಂಬಾ ವೆದರು ಬಿಸಿ ಆಗುತ್ತೆ.
ಓಕೆ.
ನಾವು ಆ ಟೈಮಲ್ಲಿ ಇದಕ್ಕೆ ನೀರ್ ಹಾಕಿದ್ರೆ ನಮ್ಗೆ ಕೂಲಿಂಗ್ನೆಸ್ ಅನ್ನೋದು ಕೊಡುತ್ತೆ.
ಹ್ಞೂ
ಮತ್ತೆ ಈ ರೂಮಲ್ಲಿ ಬಂದು ತುಂಬಾ ಲೈಟ್ಸ್ ಆ ತರ ಅವಶ್ಯಕತೆ ಏನಿಲ್ಲ ಸರ್. ನಮ್ಮ ವರ್ಕಿಂಗ್ ಅವರ್ಸ್ ಅಲ್ಲಿ ಮಾತ್ರ ಲೈಟ್ ಹಾಕೋಬೇಕು, ಮಿಕ್ಕಾದ ಟೈಮಲ್ಲಿ ನಾವು ಲೈಟ್ಸ್ ಎಲ್ಲ ಆಫ್ ಮಾಡಿ ಇಟ್ಕೋಬೇಕು.
ಈಗ ಡಾರ್ಕ್ ರೂಮ್ ಅಂತ ಹೇಳಿದ್ರೆ ನಮಗೆ ಇದು ಡಾರ್ಕ್ ಅಂತಲೇ ಹೇಳ್ತಾರಲ್ವ, ಈಗ ಕತ್ಲೆ ರೂಮೇ ಇರಬೇಕು ಅಂತ ಯಾಕೆ ಹೇಳ್ತಾರೆ ಅದನ್ನು?
ಹಾಂ ಸರ್. ಹ್ಮ್ ಯಾಕಂದ್ರೆ ಸರ್ ಇದು ಬಂದು ಶಿಲೀಂಧ್ರ, ಓಕೆನಾ? ಈ ಶಿಲೀಂಧ್ರ ಬೆಳಿಬೇಕಂದ್ರೆ ಡಾರ್ಕ್ ಆಗೇ ಇರಬೇಕು ಸರ್. ಈಗ ನಾವ್ ಯಾವ್ದಾದ್ರು ಒಂದು ಬ್ರೆಡ್ ಏನಾದ್ರು ಇಟ್ಟಾಗ ನಮ್ಗೆ ಮೇಲಿನ ಪಾರ್ಟು ಬೇಗ ಕವರ್ ಅಪ್ ಆಗೋದಿಲ್ಲ.
ಹ್ಞೂ
ಶಿಲೀಂಧ್ರ ಏನು ಬೂಸ್ಟ್ ಅನ್ನೋದು ಕೆಳಗಡೆ ಇರೋ ಒಂದು ಬ್ಲೆಡ್ ಸ್ಲೈಸ್ಗೆ ಬೇಗ ಅಟ್ಯಾಕ್ ಆಗುತ್ತೆ.
ಓಕೆ
ಸೊ ಹಾಗಾಗಿ ಡಾರ್ಕ್ ಎಷ್ಟು ನಾವು ಮೇಂಟೈನ್ ಮಾಡ್ತೀರೋ ಅಷ್ಟು ಬೇಗ ಗ್ರೋತ್ ಆಗುತ್ತೆ. ಇದೊಂದು ಶಿಲೀಂಧ್ರ ಅಲ್ವಾ ಸರ್, ಸೊ ಬೇಗ ಗ್ರೋತ್ ಆಗುತ್ತೆ ಅನ್ನೋ ಕಾರಣ.
ಓಕೆ ಮ್ಯಾಮ್, ಇದ್ರ ಬಗ್ಗೆ ಫುಲ್ ಇನ್ ಡೆಪ್ತ್ ಆಗಿ ಮಾತಾಡೋಣ.
ಹಾಂ ಸರ್.
ಈಗ ಒಂದು ಮಶ್ರೂಮ್ ಪ್ಲಾಂಟ್ ಅಂತಂದ್ರೆ ಒಂದು ಡಾರ್ಕ್ ರೂಮ್ ಇರುತ್ತೆ ಅನ್ನೋ ಬಗ್ಗೆ ಈ ಒಂದು ಡಾರ್ಕ್ ರೂಮ್ ಹೇಳಿದ್ರಿ.
ಹಾಂ
ಈಗ ಲೈಟ್ ರೂಮ್ ಹೇಗಿರುತ್ತೆ ಒಂದು ಸ್ವಲ್ಪ ತೋರಿಸ್ಕೊಡ್ತೀರಾ? ಲೈಟ್ ರೂಮಲ್ಲಿ ಏನೇನೆಲ್ಲ ವ್ಯವಸ್ಥೆ ಮಾಡ್ಕೊಂಡಿರ್ತೀರಾ?
ಹಾಂ sir.
ಆಮೇಲೆ
Light room light room ಅಂದರೆ ಸರ್ ನಾವು ಸ್ಪ್ರಿಂಕ್ಲರ್ ಆದರೂ ಹಾಕಿಸ್ಕೋಬೋದು. ನಾನು ಸ್ಪ್ರಿಂಕ್ಲರ್ ಹಾಕ್ಸಿದ್ದೀನಿ ವಾಟರ್ ಸ್ಪ್ರೇ ಮಾಡೋದಕ್ಕೋಸ್ಕರ.
ಹ್ಞೂ ಹ್ಞೂ ಹ್ಞೂ
ಅದು ಹಾಂ Sprinkler sir.
ಇದೆಲ್ಲ ಮೇಲ್ಗಡೆ ಸ್ಪ್ರಿಂಕ್ಲರ್. ಹಾಂ
ಇಲ್ಲ ಅದು ಬೇಡ ಅಂದರೆ ಹ್ಯೂಮಿಡಿಫೈಯರ್ಸ್ ಕೂಡ ಬೆಸ್ಟ್ ಸರ್. ಹ್ಯೂಮಿಡಿಫೈಯರ್ಸ್ ಕೂಡ ನಾವು ಅಡಾಪ್ಟ್ ಮಾಡ್ಕೋಬೋದು. ಅದಾದಮೇಲೆ ಫ್ರೂಟಿಂಗ್ ರೂಮ್ ಅಂತಂದರೆ ಸರ್ ನಮಗೆ ಗಾಳಿ ಚೆನ್ನಾಗಿ ಆಡಬೇಕು, ಗಾಳಿ ಬೆಳಕು ಇರಬೇಕು ಸರ್.
ಹ್ಞೂ
ಡಾರ್ಕ್ ರೂಮಲ್ಲಿ ಏನಂದ್ರೆ ನಮಗೆ ಅಷ್ಟೊಂದು ಸಾರಿ ಲೈಟಿಂಗ್ ಏನು ಬೇಕಾಗೋದಿಲ್ಲ ಸರ್. ಬಟ್ ಇಲ್ಲಿ ಫ್ರೂಟಿಂಗ್ ರೂಮ್ ಅಂದ್ರೆ ಬೆಳಕು ಚೆನ್ನಾಗಿ ಬರ್ಬೇಕಾಗುತ್ತೆ ಇಂಡೈರೆಕ್ಟ್.
ಫ್ರೂಟಿಂಗ್ ರೂಮ್ ಫ್ರೂಟಿಂಗ್ ರೂಮು ಅಥವಾ ಲೈಟ್ ರೂಮ್ ಅಂತ ಹೇಳ್ತಾರೆ.
ಆ ಲೈಟ್ ರೂಮ್ ಅಂತಾರೆ.
ಫ್ರೂಟಿಂಗ್ ರೂಮ್ ಅಂತ ಯಾಕೆ ಹೇಳ್ತಾರೆ ಮ್ಯಾಮ್?
ಫ್ರೂಟಿಂಗ್ ರೂಮ್ ಅಂತ ನಾವೇನಕ್ಕಂತೀವಿ ಸರ್, ಇಲ್ಲಿ ಇದು ಹಾರ್ವೆಸ್ಟ್ ಮಾಡ್ತೀವಲ್ವಾ, ಸೊ ಅದಕ್ಕೋಸ್ಕರವಾಗಿ ಫ್ರೂಟಿಂಗ್ ರೂಮ್ ಅಂತ ಕರಿತೀವಿ. ಕೆಲವೊಂದು ಕಡೆ ಕೆಲವೊಂದು ಕರೀತಾರೆ ಸರ್, ಹಾರ್ವೆಸ್ಟಿಂಗ್ ರೂಮ್ ಅಂತಾರೆ, ಫ್ರೂಟಿಂಗ್ ರೂಮ್ ಅಂತಾರೆ, ಲೈಟ್ ರೂಮ್ ಅಂತಾರೆ. ಯಾಕಂದ್ರೆ ಲೈಟ್ ಹಾಕೋದ್ರಿಂದ ಲೈಟ್ ರೂಮ್ ಅಂತಾರೆ. ಈ ತರ ಬೇರೆ ಬೇರೆ ರೀತಿ ನೇಮ್ಸ್ ಇಂದ ಕರೀತಾರೆ ಸರ್.
ಹಾಂ ಮ್ಯಾಮ್, ಇದು ಇವಾಗ ಒಂದು ಲೈಟ್ ರೂಮು ಹೇಗಿರಬೇಕು? ಈಗ ಒಂದು ನಮಗೆ ಒಳ್ಳೆ ಈಲ್ಡ್ ಬರಬೇಕು, ಒಂದು ಒಳ್ಳೆ ಮಶ್ರೂಮ್ ಬರ್ಬೇಕಂತಂದ್ರೆ
ಹಾ ಸರ್, ಒಳ್ಳೆ ಈಲ್ಡ್ ಬರ್ಬೇಕು ಅಂದಾಗ ಸರ್ ನಮ್ಗೆ ಗಾಳಿ ಬೆಳಕು ಚೆನ್ನಾಗ್ ಆಡೋದಕ್ಕೆ ಅವಕಾಶ ಇರ್ಬೇಕು. ನಾನು ಅಲ್ಲಿ ಏನ್ ನಿಮ್ಗೆ ತೋರ್ಸ್ಕೊಟ್ನೋ ಅದೇ ರೀತಿ ಇಲ್ಲಿ ಕೂಡ ಮೆಸ್ ಹಾಕಿದೀವಿ, ಗ್ರೀನ್ ಮೆಸ್ ಹಾಕಿದೀವಿ.
ಗ್ರೀನ್ ನೆಟ್ ಹಾಕೊಂಡಿರ್ತಾರೆ. ಹ್ಞೂ
ಮತ್ತೆ ಜೂಟ್ ಬ್ಯಾಗ್ಸ್ ಹಾಕೋಬೇಕು ಸರ್.
ಹಾಂ
ಈ ತರ ಗನ್ನಿ ಬ್ಯಾಗ್ಸ್ ಏನ್ ಬರುತ್ತೋ ಈ ಗನ್ನಿ ಬ್ಯಾಗ್ಸ್ ಹಾಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ವಾಟರ್ ಸ್ಪ್ರೇ ಮಾಡ್ಕೊಂತಿರ್ಬೇಕು ಸರ್. ಆಕ್ಚುಲಿ ಅದು ಇಲ್ಲಿವರೆಗೂ ಬಂದ್ರೂ ಒಳ್ಳೇದೇ ಅದು.
ಹ್ಞೂ ಹ್ಞೂ
ನನಗೆ ಇಲ್ಲಿ ಸ್ವಲ್ಪ ಕೂಲ್ನೆಸ್ ಚೆನ್ನಾಗಿರೋದ್ರಿಂದ ನಾನು ಅಲ್ಲಿಗೆ ಸ್ಟಾಪ್ ಮಾಡಿದ್ದೀನಿ. ಸೊ ಆ ಗನ್ನಿ ಬ್ಯಾಗ್ಸ್ಗೆ ನಾವು ಅವಾಗವಾಗ ವಾಟರ್ ಸ್ಪ್ರೇ ಮಾಡ್ಕೊಬೇಕು. ಈ ತರ ವೆದರ್ ಇದ್ದಾಗ ಡೈರೆಕ್ಟ್ ಬ್ಯಾಗಿಗೆ ಸ್ಪ್ರೇ ಮಾಡೋ ಬದಲು ಆ ಗನ್ನಿ ಬ್ಯಾಗ್ಸ್ ಸ್ಪ್ರೇ ಮಾಡಿದ್ರು ಸಾಕಾಗುತ್ತೆ ಸರ್.
ಹ್ಞೂ
ಯಾಕಂದ್ರೆ ಈಗ ಕೋಲ್ಡ್ ಇದೆಯಲ್ವಾ, ಸೊ ಆ ಟೈಮಲ್ಲಿ ನಾವು ಹೆವಿ ಇದಕ್ಕೂ ನೀರು ಹಾಕ್ಬಾರ್ದು, ಅದನ್ನು ನಾವು ಮೇಂಟೈನ್ ಮಾಡ್ಕೊಬೇಕು ಸರ್.
ಈ ಒಂದು ರೂಮ್ ಈಗ ಲೈಟ್ ರೂಮ್ ಅಂತ ಹೇಳಿದ್ರೆ ಆ ಒಂದು ಟೆಂಪ್ರೇಚರ್ ಎಷ್ಟು ಮೇಂಟೈನ್ ಮಾಡಬೇಕಾಗುತ್ತೆ?
ಹಾಂ ಸರ್, temperature twenty two to twenty five ಹೋಗ್ಬೋದು ಸರ್. ಅದಕ್ಕೆ ಮೇಲೆ ಹೋದ್ರೆ ನಮಗೆ ಈಲ್ಡ್ ಕಡಿಮೆ ಆಗುತ್ತೆ. ಹ್ಯುಮಿಡಿಟಿ ಬಂದು ಸಿಕ್ಸ್ಟಿ ಟು ನೈಂಟಿ ಇದ್ರೆ ತುಂಬಾ ಒಳ್ಳೇದು. ಅದಕ್ಕಿಂತ ಕೆಳಗಡೆ ಸೆವೆಂಟಿಗಿಂತ ಕೆಳಗಡೆ ಹೋಗ್ಬಾರ್ದು ಸರ್. ಆ ಥರ ಹೋದಾಗ ನಮಗೆ ಈಲ್ಡ್ ಕಡಿಮೆ ಆಗ್ತಾ ಬರುತ್ತೆ. ಮತ್ತೆ ಎಕ್ಸಾಸ್ಟ್ ಫ್ಯಾನ್ ಕೂಡ ಇಟ್ಕೊಂಡಿದ್ದೀನಿ ಸರ್ ನಾನು, ಇನ್ ಅಂಡ್ ಔಟ್ ಅಂತ. ನನಗೆ ಯಾವಾಗ ತುಂಬಾ ಸಫಿಸ್ಟಿಕೇಟ್ ಆಗುತ್ತೋ ಸೊ ಆಗ ನಾನು ಅದನ್ನ ಆನ್ ಮಾಡ್ಕೊಂತೀನಿ ಸರ್. ಆನ್ ಮಾಡಿದಾಗ ಇನ್ ಅಂತಂದ್ರೆ ಗಾಳಿ ಒಳಗಡೆಗೆ ಬರುವಂಥದ್ದು, ಔಟ್ ಅಂದ್ರೆ ಇಲ್ಲಿರುವಂತಹ ಒಂದು ಗಾಳಿನ ಹೊರಗಡೆ ಹಾಕುವಂತಹ ಒಂದು ಎಕ್ಸಾಸ್ಟ್ ಫ್ಯಾನ್ನ ನಾನು ಅಲ್ಲಿ ಹಾಕ್ಸ್ಕೊಂಡಿದ್ದೀನಿ ಸರ್. ಒಂದು ಎರಡು ಎಕ್ಸಾಸ್ಟ್ ಫ್ಯಾನ್ ಹಾಕ್ಸಿದ್ದೀನಿ.
ಓಕೆ ಮ್ಯಾಮ್, ಇದ್ರ ಬಗ್ಗೆ ಮತ್ತೆ ಮತ್ತೆ ನಾವು ಡೀಟೇಲ್ ಆಗಿ ಮಾತಾಡೋಣ.
ಹಾಂ ಸರ್,
ಈಗ ಈ ರೀತಿ ನೀವು ಮಾಡಿದ್ರಿ, ಒಂದು ಡಾರ್ಕ್ ರೂಮ್ ಅಂತ ಹೇಳಿದ್ರಿ ಮತ್ತೆ ಒಂದು ಲೈಟ್ ರೂಮ್ ಅಂತ ಹೇಳಿದ್ರಿ.
ಓಕೆ,
ಈಗ ನಾವು ಒಂದು ಅಣಬೆ ಬೆಳಿಬೇಕು ಅಂತ ನಾವು ಡಿಸೈಡ್ ಮಾಡಿದ್ದೀವಿ. ಈಗ ಆಲ್ರೆಡಿ ಒಂದು ಒಂದು ಪ್ಲಾಂಟ್ ನೀವು ಕನ್ಸ್ಟ್ರಕ್ಷನ್ ಮಾಡಿದ್ರಿ, ಅದಕ್ಕೆ ನೆಲ್ಲುಲ್ಲು ಅಂತ ತಂದಿದ್ದೀರಿ.
ಹಾಂ ಸರ್,
ಇವ ಈ ಒಂದು ಅಣಬೆ ಬೆಳೆಯೋದಕ್ಕೆ ಒಂದು ಸ್ಪಾನ್ ಅಂತ ಹೇಳ್ತಾರಲ್ಲ, ಬೀಜ ಅಂತ ಹೇಳ್ತಾರಲ್ಲ, ಆ ಒಂದು ಬೀಜ ಎಲ್ಲಿ ಸಿಗುತ್ತೆ, ಅದು ಹೇಗಿರುತ್ತೆ, ಯಾವ ವೆರೈಟಿನಲ್ಲಿ ಇರುತ್ತೆ, ನಮ್ಗೆ ಯಾವ ಒಂದು ಸ್ಪಾನ್ ತಗೊಂಡ್ರೆ ಬೆಸ್ಟ್ ಆಗುತ್ತೆ ನಮ್ಮ ರೈತ ಬಾಂಧವರಿಗೆ, ಒಂದು ಸ್ವಲ್ಪ ಡೀಟೇಲ್ಸ್ ಕೊಡ್ಬೋದಾ?
ಹಾಂ ಸರ್, ಹ್ಞೂ ಹ್ಞೂ ಹಾಂ ಸರ್.
ಸ್ಪಾನ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಕೊಡ್ತೀರಾ?
ಸರ್ ಸ್ಪಾನ್ ಅಂತಂದರೆ ಈಗ ನಮಗೆ ಗೌರ್ಮೆಂಟ್ ಕಡೆಯಿಂದನೂ ಸ್ಪಾನ್ ಸಿಗುತ್ತೆ ಸಿಗುತ್ತೆ ಅಲ್ಲೂ ತೊಗೊಬೋದು.
ಸಿಗುತ್ತೆ.
ನಮ್ಗೆ ಏನು ಸ್ಪಾನಲ್ಲಿ ನಾವೇನು ನೋಡ್ಕೊಬೇಕಂದ್ರೆ ಜನ್ರೇಷನ್ಸ್ ನೋಡ್ಕೋಬೇಕು sir. First generation, third generation, second generation ಮತ್ತು ಥರ್ಡ್ ಜನ್ರೇಷನ್ ಅಂತ ಮೂರು ಜನ್ರೇಷನ್ಸ್ ಬರುತ್ತೆ. ನಾವು ಫಸ್ಟ್ ಜನ್ರೇಷನ್ ಸ್ಪಾನ್ ತಗೊಂಡಾಗ ನಮಗೆ ಗ್ರೋತಿಂಗ್ ಬೇಗ ಆಗುತ್ತೆ. ಒಂದು ನಾವು ಏನು ಹೇಳಿದ್ನಲ್ಲ ಟ್ವೆಂಟಿ ಟು ತರ್ಟಿ ಡೇಸ್ ಅಂತ, ಟ್ವೆಂಟಿ ಡೇಸಲ್ಲೂ ಆಗೋದಿದೆ ಸರ್.
ಓಕೆ.
ಫಸ್ಟ್ ಜನ್ರೇಷನ್ ಸ್ಪಾನಲ್ಲಿ ರ್ಯಾಪಿಡಾಗಿ ಸ್ಪ್ರೆಡ್ ಆಗುತ್ತೆ ಮೈಸಿಲಿಯಂ ಅನ್ನೋದು. ಈ ಥರ ವೈಟ್ ವೈಟ್ ಏನು ಕರಿತೀವಿ ನಾವು ಅದನ್ನ ಮೈಸಿಲಿಯಂ ಅಂತ ಕರಿತೀವಿ.
ಹಾಂ
ಆ ರನ್ನಿಂಗ್ ಬೇಗ ಆದರೆ ನಮಗೆ ಬೇಗ ಬೇಗ ಬ್ಯಾಗ್ಸ್ ಆಗುತ್ತೆ, ಈಲ್ಡ್ ಬೇಗ ಬರುತ್ತೆ. ಮತ್ತೆ ಜನ್ರೇಷನ್ ಫಸ್ಟ್ ಜನ್ರೇಷನ್ ಸ್ಪಾನಲ್ಲಿ ಬೇಗ ಬಂದು ಮತ್ತೆ ವೆಯ್ಟ್ ಕೂಡ ಚೆನ್ನಾಗಿರುತ್ತೆ ಸರ್. ಇವಾಗ ನಾನು ಗ್ರೇ ಆಯಿಸ್ಟರ್ ಬೆಳೀತಿರೋದ್ರಿಂದ ನೋಡಿ ಸರ್, ಈ ತರ ಒಂದು ಫಸ್ಟ್ ಜನ್ರೇಷನ್ ಸ್ಪಾನಲ್ಲಿ ಇಷ್ಟು ಗ್ರೇನೆಸ್ ಬರುತ್ತೆ ಸರ್. ನಾವು ಎಷ್ಟು ಗ್ರೇ ಇರುತ್ತೋ ಮಾರ್ಕೆಟಲ್ಲಿ ಅಷ್ಟು ಡಿಮ್ಯಾಂಡ್ ಇರುತ್ತೆ, ಮತ್ತೆ ಟೇಸ್ಟು ಹಾಗೆ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಸೆಕೆಂಡ್ ಜನ್ರೇಷನ್ ಸ್ಪಾನು ಥರ್ಡ್ಗೆ ಹೋಗ್ತೀವಿ ಅಂತಂದ್ರೆ ಸ್ವಲ್ಪ ಸ್ಪಾನ್ ಇದು ಮಶ್ರೂಮ್ ಈ ತರ ವೈಟ್ ಕಲರ್ ಅಲ್ಲಿ ಬಂದ್ಬಿಡುತ್ತೆ ಸರ್.
ಓಕೆ, ಈ ರೀತಿ ಬರುತ್ತೆ. ಹ್ಞೂ ಹ್ಞೂ
ಇದು ಇದು ಬಂದು ಸೆಕೆಂಡ್ ಜನ್ರೇಷನ್ ಸ್ಪಾನ್ ಆಗಿದೆ.
ಸೊ ಇದರಲ್ಲಿ ನಾವು ಈಲ್ಡ್ ಸ್ವಲ್ಪ ಕಡಿಮೆ ಆಗುತ್ತೆ ಸರ್, ಮತ್ತೆ ಡಿಲೇ ಆಗುತ್ತೆ.
ಓಕೆ,
ಮೈಸಿಲಿಯಂ ರನ್ ಆಗೋದಕ್ಕೆ ಡಿಲೇ ಆಗುತ್ತೆ.
ಈಗ ಅದು ಸ್ಪಾನ್ ಹೇಗಿದೆ ಅಂತ ಸ್ವಲ್ಪ ತೋರಿಸ್ಬೋದಾ?
ಇದು ಬಂದು ಸ್ಪಾನ್ಸರ್ ಇದು.
ಓಕೆ
ಇದಕ್ಕೆ ಈ ತರ ಒಂದು ಕವರ್ ಅಪ್ ಮಾಡಿರ್ತಾರೆ ರಿಂಗ್ಸ್ ಇಂದ
ಮ್ಯಾಮ್, ಇದರಲ್ಲಿ ಈಗ ಒರಿಜಿನಲ್ ಯಾವುದು ಡೂಪ್ಲಿಕೇಟ್ ಯಾವುದು ಅಂತ ನಮ್ಗೆ ಹೇಗೆ ಗೊತ್ತಾಗತ್ತಾ?
ಸರ್. ಆ ತರ ನಾವು ನೋಡಕ್ ಆಗೋದಿಲ್ಲ. ಇದರಲ್ಲಿ ಏನು ಬರುತ್ತೆ, ಏನು ಪ್ಯಾಚಸ್ ಏನು ಇರಬಾರ್ದು ಸರ್.
ಹ್ಞೂ ಹ್ಞೂ
ಈ ಗ್ರೀನ್ ಪ್ಯಾಚಸ್ ಆಗ್ಲಿ ಬ್ಲ್ಯಾಕ್ ಪ್ಯಾಚಸ್ ಆಗ್ಲಿ ಏನು ಇರಬಾರ್ದು.
ಇರಬಾರ್ದು.
ಈ ತರ ಇರಬೇಕು ಸರ್ ಸ್ಪಾನು. ಮತ್ತೆ ಇದು ಫುಲ್ ಗ್ರೋತ್ ಆಗಿರುವಂತದ್ದು, ಓವರ್ ಮೆಚೂರ್ಡು ಆಗ್ಬಾರ್ದು ಸ್ಪಾನು. ಮತ್ತೆ ಈ ತರ ನೀಟಾಗಿ ಗ್ರೋ ಆಗಿರ್ಬೇಕು ಸರ್ ಇದು. ಅಂದ್ರೆ ಇದೆಲ್ಲ ಮೈಸಿಲಿಯಂ ರನ್ ಆಗಿರೋದು ಸರ್ ಇದು.
ಇಲ್ಲಿ ಗ್ರೋ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ ನಿಮಗೆ? ಮೈಸೆಲಿಯಂ ಅಂದರೆ ಏನಂತ ತೋರಿಸ್ತೀರಾ?
ಇದೆ ಸರ್, ಈ ವೈಟ್ ವೈಟ್ ಹೋಗಿದೆಯಲ್ಲ ಇದು,
ವೈಟ್ ವೈಟ್ ಅಂದರೆ ಯಾವುದು? ಇದು ಹಾಂ, ವೈಟ್ ವೈಟ್ ಬಂದಿರುವಂಥದ್ದು.
ಇದ್ರ ಮೇಲೆ ಈ ತರ ಬಂದಿದೆಯಲ್ಲ ಸರ್. ಹಾ ಇದನ್ನ ನಾವು ಸ್ವಲ್ಪ ಮೆಚೂರ್ ಆಗಿದೆ ಇದು ಸ್ಪಾನು.
ಹಾಂ ಹಾಂ
ಸೊ ಈ ಭಾಗನ ತೆಗೆದು ಇದನ್ನ ಹಾಕ್ಬೇಕಾಗುತ್ತೆ ಸರ್. ಆಕ್ಚುಲಿ ಇದು ಜೋಳದ ಕಾಳು ಇದ್ರಲ್ಲಿ ಮಾಡಿರುವಂತದ್ದು.
ಹ್ಞೂ ಹ್ಞೂ ಹ್ಞೂ
ಗೋಧಿಯಲ್ಲೂ ಮಾಡ್ತಾರೆ, ಮತ್ತೆ ರಾಗಿನಲ್ಲೂ ಮಾಡ್ತಾರೆ, ಈ ಜೋಳದ ಕಾಳಲ್ಲೂ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದ್ರ ಮೇಲೆ ಏನು ವೈಟ್ ವೈಟ್ ಆಗಿದೆಯಲ್ಲ ಸರ್, ಇದನ್ನೇ ಮೈಸಿಲಿಯಂ ರನ್ ಆಗಿರೋದು ಅಂತ ಹೇಳ್ತೀವಿ.
ಓಕೆ, ಮೈಸೆಲಿಯಂ ರನ್ ಆಗಿರುತ್ತೆ. ಇದು ಎಷ್ಟು ಕೆ ಜಿ ಇರುತ್ತೆ ಮ್ಯಾಮ್ ಇದು?
ಒನ್ ಕೆ ಜಿ ಪ್ಯಾಕೆಟ್ ಇರುತ್ತೆ ಸರ್ ಇದು.
ಒನ್ ಕೆ ಜಿ.
ಹ್ಮ್ ನಮ್ಗೆ ಒನ್ ಫಿಫ್ಟಿ ರುಪೀಸ್ಗೆ ನಮಗೆ ಕೊಡ್ತಾರೆ ಸರ್.
ಎಷ್ಟಾಗುತ್ತೆ ರೇಟ್ ಇದಕ್ಕೆ? One fifty rupees.
ಹ್ಮ್
ಈಗ ಆಲ್ಮೋಸ್ಟ್ ಅಲ್ಲಿ ನಾನು ಬೇರೆ ಕಡೆ ವಿಡಿಯೋ ಮಾಡಿದ್ದೆ, ಅದರಲ್ಲಿ ಒಂದು ಅರವತ್ತು ರೂಪಾಯಿ ಕೊಡ್ತಾರೆ, ಎಪ್ಪತ್ತು ರೂಪಾಯಿ ಕೊಡ್ತಾರೆ, ಎಂಬತ್ತು ರೂಪಾಯಿ ಅಂತ ಜನರೇಷನ್.
ಹೌದು ಸರ್, ನಮಗೆ ಜನ್ರೇಷನ್ ಮೇಲೆ ಹೋಗುತ್ತೆ ಸರ್. ನಾವು ಫಸ್ಟ್ ಜನ್ರೇಷನ್ ತಗೊಂತೀವಿ, ಇದು ಫಸ್ಟ್ ಜನರೇಷನ್ ಸ್ವಾನ್ ಸರ್.
ಇದು ಹಂಗೆ ಫಸ್ಟ್ ಜನರೇಷನ್ ತೊಗೊಂಡಿದೆ.
ನಾವು ಈ ಫಸ್ಟ್ ಜನ್ರೇಷನ್ ತಗೊಂಡಾಗ ನಮ್ಗೆ ಒನ್ ಫಿಫ್ಟಿ, ಕೆಲವೊಂದ್ ಕಡೆ ಹಂಡ್ರೆಡು ಕೊಡ್ತಾರೆ. ಬಟ್ ನಮಗೆ ಜೆನ್ಯೂನ್ ಪರ್ಸನ್ಸ್ ಇರೋದ್ರಿಂದ ನಾನು ಅಲ್ಲಿಂದನೇ ತಗೊಳ್ತಿದ್ದೀನಿ ಸರ್ ಅದು.
ಓಕೆ, ಇದನ್ನ ಎಲ್ಲಿಂದ ತರಿಸಿದ್ರೆ ಏನಾದರೂ ಮಾಹಿತಿ?
ಸರ್ ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಲಹಂಕ ಹತ್ರ ಒಂದು ಲ್ಯಾಬ್ ಇದೆ, ಅಲ್ಲಿಂದ ತರ್ಸ್ಕೊಂತಿದ್ದೀವಿ.
ಅಲ್ಲಿಂದ ಅಲ್ಲಿಂದ ತರಿಸ್ಕೊಳ್ತಾರೆ.
ಹೌದು
ಈಗ ನಮ್ಗೆ ಏನೋ ಸ್ಪಾನ್ ಬೇಕು ಅಂತ ಏನೋ ನಮ್ಮ ವ್ಯೂವರ್ಸ್ ಏನಾದ್ರು ಕೇಳಿದ್ರೆ ಅವ್ರಿಗೆ ಸ್ಪಾನ್ ಏನೋ ಕೊಡ್ತೀರಾ?
ಹಾಂ ಸರ್, ಸ್ಪಾನ್ ಕೊಡ್ಸ್ಕೊಡೋ ವ್ಯವಸ್ಥೆ ಮಾಡ್ತೀವಿ. ಹಾಂ ಸರ್.
ಮಾಡ್ಕೊಡ್ತೀರಾ? ಈಗ ಈ ಥರ ಸ್ಪಾನ್ ತೊಗೊಂಡಿದ್ರೆ ಇದಕ್ಕೇನಾದರೂ ನಾವು ಅಲ್ಲಿಂದ ತೊಗೊಬಂದ ನಂತರ ಏನಾದ್ರು ಸ್ಟೋರ್ ಮಾಡಿ ಇಡಬೇಕಾ?
ಅದೇ ಸರ್, ತಗೊಂಬಂದಿದ್ದು ಫಸ್ಟ್ ಡೇನೆ ನಾವು ಯೂಸ್ ಮಾಡಬಾರ್ದು, ಯಾಕಂದ್ರೆ ಅಲ್ಲಿಂದ ವೆದರ್ ಬೇರೆ ಇರುತ್ತೆ, ಇಲ್ಲಿನ ವೆದರ್ ಬೇರೆ ಇರುತ್ತೆ.
ಅದಕ್ಕೇನೋ ಫ್ರೀಸ್ ಏನೋ ಮಾಡಬೇಕಾಗತ್ತಾ? ಹ್ಞೂ
ಸೊ ಒನ್ ಡೇ ಬಿಟ್ಟು ಅದಾದ್ಮೇಲೆ ಯೂಸ್ ಮಾಡಬೇಕು. ಇನ್ ಕೇಸ್ ನಮ್ಗೆ ಈಗ ಆಗ್ತಿಲ್ಲ ಅಂತಂದ್ರೆ ಒನ್ ವೀಕ್ ವರ್ಗು, ಒನ್ ಮಂತ್ ವರ್ಗು ನಾವು ಫ್ರಿಜ್ ಅಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಯೂಸ್ ಮಾಡ್ಕೋಬೇಕಾಗುತ್ತೆ.
ಟ್ವೆಂಟಿ ಫೋರ್ ಅವರ್ಸ್ ಅದು ನಾವು ಅಲ್ಲಿಂದ ತಂದ ನಂತರ
ಹಾ, ಟ್ವೆಂಟಿ ಫೋರ್ ಅವರ್ಸ್ ಆದ್ಮೇಲೆ ಅಲ್ಲ ಸರ್, ಫ್ರಿಜ್ ಇಂದ ನಾವು ಫ್ರೀಸರ್ ಅಲ್ಲಿ ಇಟ್ಟಿರ್ತೀರಲ್ವಾ, ಅದರಿಂದ ಹೊರಗಡೆ ತೆಗೆದು ಒಂದ್ ದಿವಸ ಬಿಡ್ಬೇಕು ಸರ್. ಯಾಕಂದ್ರೆ ಅದು ಕೂಲ್ ಆಗಿರುತ್ತಲ್ವಾ.
ಕೂಲಾಗಿ. ಹೌದು,
ಸೊ ಇದು ಸ್ವಲ್ಪ ನಮ್ಮ ವೆದರ್ಗೆ ಅಡ್ಜಸ್ಟ್ ಆಗೋದಕ್ಕೆ ಒನ್ ಡೇ ಬಿಟ್ಟು ಯೂಸ್ ಮಾಡ್ಕೋಬೇಕಾಗುತ್ತೆ ಸರ್.
ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿರ್ತೀರಾ?
ಹಾ ಸರ್,
ಇದು ನಾವು ಇದನ್ನೇನು ಫ್ರೀಸ್ ಮಾಡೋ ಅವಶ್ಯಕತೆ ಇಲ್ಲ, ಈಗ ಹೇಗೆ ಬೇಕು ಹಾಗೆ ಇಡ್ಬೋದು, ಏನು ತೊಂದರೆ ಇಲ್ಲ.
ಇದು ಸರ್ ನಾವು ಟ್ವೆಂಟಿ ಡೇಸ್ ಒಳಗಡೆ ಯೂಸ್ ಮಾಡ್ತೀವಿ ಅಂದ್ರೆ ಈ ತರ ನಾರ್ಮಲ್ ಆಗಿ ಇಟ್ಕೋಬಹುದು.
ಹಾಂ ಹಾಂ ಹೀಗೆ ಇಟ್ಬಿಡ್ಬೋದಾ ಇದನ್ನ? ಹಾಂ ಹಾಂ
ನಾವು ಅದಕ್ಕೆ ಮೇಲೆ ಮಾಡ್ತೀವಿ ಅಂತಂದಾಗ ನಾವು ಫ್ರೀಸರ್ ಅಲ್ಲಿ ಇಟ್ಕೋಬೇಕಾಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಲ್ಲಾ ರೀತಿ ಸ್ಪಾನ್ ಸಿಗುತ್ತೆ sir. Grey oyster, pink, white ಮತ್ತೆ ಬಟನ್ನು, ಮಿಲ್ಕಿ, ಈ ಇದೆಲ್ಲ ಸ್ಪಾನ್ ಕೂಡ ಅವೈಲಬಲ್ ಇದೆ ಸರ್.
ಹ್ಞೂ ಓಕೆ, ಈಗ ನಾವು ವೆರೈಟಿ ಬಂದ್ಬಿಟ್ಟು ಮತ್ತು ನೀವು ಗ್ರೇ oyster ಅಂತ ಹೇಳಿದ್ರಿ, ವೈಟ್ ಅಂತ ಹೇಳಿದ್ರಿ, ಬಟನ್ ಮಶ್ರೂಮ್ ಅಂತ ಹೇಳಿದ್ರಿ.
ಹ್ಮ್ ಹೌದು ಸರ್.
ಅದರಲ್ಲಿ ಇವಾಗ ಇಷ್ಟು ವೆರೈಟಿನಲ್ಲಿ ನಮಗೆ ಯಾವ ಒಂದು ವೆರೈಟಿಗೆ ಹೆಚ್ಚು ಬೆಲೆ ಇರ್ತದೆ, ಯಾವುದು ನಮಗೆ ಈಸಿ ಆಗುತ್ತೆ, ಸ್ವಲ್ಪ ಈಲ್ಡ್ ಜಾಸ್ತಿ ಬರುತ್ತೆ ನಮಗೆ?
ಸರ್ ಈಸಿ ಈಸಿ ಆಗೋದು ಗ್ರೇ oyster sir.
Grey oyster.
ಇದೇ ರೀತಿ ನಾವು ಮಿಲ್ಕಿನೂ ಮಾಡ್ಬೋದು. ಅಂದ್ರೆ ಅದಕ್ಕೆ ಸ್ವಲ್ಪ ವರ್ಕ್ ಜಾಸ್ತಿ ಆಗುತ್ತೆ, ಮತ್ತೆ ನಾವು ಟೆಂಪರೇಚರ್ ಕೂಡ ಅದಕ್ಕೆ ವೇರಿ ಮಾಡ್ಕೋಬೇಕು. ಅದಕ್ಕೆ ಕೇಸಿಂಗ್ ಸಾಯಿಲ್ ಎಲ್ಲ ಹಾಕ್ಬೇಕಾಗುತ್ತೆ ಸರ್.
ಓಕೆ. ಹ್ಞೂ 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 ಹ್ಞೂ
ಮಾರ್ಕೆಟಲ್ಲಿ ಅದಕ್ಕೂ ಬೆಲೆ ಇದೆ, ಬಟ್ ಇದು ಸ್ವಲ್ಪ ಈಸಿಯಾಗಿ ನಮ್ಗೆ ಏನಾದ್ರಲ್ಲಿ ಒಂದು ಹತ್ತು ರೂಪಾಯಿ ಎಕ್ಸ್ಟ್ರಾ ದುಡಿತೀವಿ ಅಂದ್ರೆ ಇದ್ರಲ್ಲಿ ಈಸಿಯಾಗಿ ನಾವು ಅದನ್ನ ಅರ್ನ್ ಮಾಡ್ಕೋಬೋದು ಸರ್.
ಹ್ಞೂ ಮಾಡ್ಕೋಬಹುದು.
ಹ್ಮ್
ಈಗ ನಮಗೆ ಸ್ಪಾನ್ ಬಗ್ಗೆ ಡೀಟೇಲ್ಸ್ ಕೊಟ್ರಿ, ಮತ್ತು ಒಂದು ರೂಮ್ ಆಲ್ರೆಡಿ ರೆಡಿ ಆಯಿತು, ಒಂದು ಡಾರ್ಕ್ ರೂಮ್ ಅಂತ ಮಾಡ್ಕೊಂಡ್ರಿ, ಒಂದು ಲೈಟ್ ರೂಮ್ ಅಂತ ಮಾಡ್ಕೊಂಡ್ರಿ, ಮತ್ತು ನೆಲ್ಲೂಲೆಲ್ಲ ತೋರಿಸಿದ್ರಿ, ಅಂದರೆ ಭತ್ತದ ಹುಲ್ಲು ತೋರಿಸಿದ್ರಿ. ಅದನ್ನು ಇವಾಗ ಎಷ್ಟಕ್ಕೆ ಕಟ್ ಮಾಡ್ಕೋಬೇಕು, ಯಾವ ರೀತಿಯಲ್ಲಿ ಕಟ್ ಮಾಡ್ಕೋಬೇಕಾಗುತ್ತೆ?
ಸರ್ ಒಂದು ಒಂದ್ ಇಂಚಿಂದ ಒಂದು ಮೂ ಎರಡು ಮೂರು ಇಂಚ್ ಇದ್ರೂ ಪ್ರಾಬ್ಲಮ್ ಇಲ್ಲ.
ಹಾಂ ಹಾಂ ಈ ರೀತಿ ಈ ರೀತಿ ಇರ್ಬೇಕು ಆ್ಯಕ್ಚುಲಿ.
ಭತ್ತದ ಹುಲ್ಲು ಕಟ್ ಮಾಡೇ ನಾವು ಯೂಸ್ ಮಾಡ್ಬೇಕು ಅಂತ ಕೂಡ ಏನೂ ಇಲ್ಲ ಸರ್.
ಹಾಂ ಹಾಂ ಹಾಂ
ಯಾಕೆ ನಾವು ಕಟ್ ಮಾಡ್ಕೊಂತೀವಿ ಅಂತಂದ್ರೆ ನಮ್ಗೆ ಬೇಗ ಡ್ರೈ ಆಗ್ಬೇಕು ಮತ್ತೆ ಕಂಟಾಮಿನೇಷನ್ ಕಡಿಮೆ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಕಟ್ ಮಾಡ್ತೀವಿ.
ಹ್ಞೂ ಹ್ಞೂ ಹಾಂ ಹಾಂ
ಕೆಲವೊಬ್ರು ಇದನ್ನ ಕಟ್ ಮಾಡದೆ ಕೂಡ ಯೂಸ್ ಮಾಡ್ತಾರೆ ಸರ್. ಕಟ್ ಮಾಡದೆ ಕೂಡ ಯೂಸ್ ಮಾಡ್ಬೋದು, ಪ್ರಾಬ್ಲಮ್ ಇಲ್ಲ.
ಹ್ಞೂ
ಆದ್ರೆ ಒಣಗೋದಿಲ್ಲ, ಸ್ವಲ್ಪ ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಕಟ್ ಮಾಡ್ಕೊಂತೀವಿ.
ಲೇಟ್ ಆಗುತ್ತೆ, ಅದನ್ನೇ
ಮತ್ತೆ ಬ್ಯಾಕ್ ಫಿಲ್ಲಿಂಗ್ ಮಾಡಕ್ಕೆ ನಮ್ಗೆ ಈಸಿ ಆಗುತ್ತೆ ಸರ್.
ಈಸಿ ಆಗುತ್ತೆ. ಹಾಂ,
ನಾವು ಅದನ್ನ ರೋಲ್ ಮಾಡಿ ನಾವು ಬ್ಯಾಕ್ ಫಿಲ್ಲಿಂಗ್ ಮಾಡಿದ್ರೆ ಕಷ್ಟ ಆಗುತ್ತೆ. ಇದು ಆಲ್ರೆಡಿ ಕಟ್ ಆಗಿರೋದ್ರಿಂದ ಬೇಗ ಬೇಗ ಬ್ಯಾಕ್ ಫಿಲ್ಲಿಂಗ್ ಮಾಡ್ಬೋದು ಅನ್ನೋ ಉದ್ದೇಶಕ್ಕೋಸ್ಕರ
ಕಷ್ಟ ಆಗುತ್ತೆ. ಹಾಂ ಹಾಂ ಇದನ್ನು ಕಟ್ ಮಾಡಿದೆ ಯಾವುದ್ರಲ್ಲಿ ಕಟ್ ಮಾಡ್ತೀರಿ ಮ್ಯಾಮ್?
ಸರ್. ಈ ತರ ಚಾಪ್ ಕಟರ್ ಇದೆ
ಹಾಂ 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 ಓಕೆ. ಈ ಚಾಪ್ ಕಟ್ರ್ ಎಷ್ಟಾಗುತ್ತೆ ಮ್ಯಾಮ್? ಮಿಷಿನ್ಗೆ ಎಷ್ಟಾಗುತ್ತೆ?
ಸರ್.
ಏನಾದರೂ ಸರ್ಕಾರದಿಂದ ಸಬ್ಸಿಡಿ ಏನಾದ್ರು ಸಿಗುತ್ತೆ ಇದಕ್ಕೆ?
ಇದು ಒಂದು ಟ್ವೆಂಟಿ ಸಬ್ಸಿಡಿ ಸರ್ ಗೌರ್ಮೆಂಟ್ ಕಡೆಯಿಂದ ಸಿಗುತ್ತೆ, ಬಟ್ ನಾನು ಯಾವುದೂ ಅಪ್ಲೈ ಮಾಡಲಿಲ್ಲ, ನಾನು ಹಾಗೆ ತಗೊಂಡೆ.
ಹಾಂ ಹಾಂ
ಟ್ವೆಂಟಿ ತ್ರೀ ತೌಸಂಡ್ ಆಯ್ತು ಸರ್ ನಂಗೆ ಇದು. ಹಾಂ,
ಟ್ವೆಂಟಿ ತ್ರೀ ತೌಸಂಡ್ ಆಗುತ್ತೆ. ಎಷ್ಟು ಇಂಚ್ ಕಟ್ ಮಾಡಬೇಕಾಗುತ್ತೆ ಮ್ಯಾಮ್? ಮೇಡಮ್ ಅದೇನು ಅಡ್ಜಸ್ಟ್ ಏನೋ ಮಾಡ್ಕೋಬೋದಾ?
ತ್ರೀ ಫೋರ್ ಇಂಚಸ್ ಸರ್. ಏನು ಅಡ್ಜಸ್ಟ್ಮೆಂಟ್ ಏನಿಲ್ಲ ಸರ್, ಅದು ಆಲ್ರೆಡಿ ಇರುತ್ತೆ.
ಅಡ್ಜಸ್ಟ್ ಏನಿಲ್ಲ, ಡೈರೆಕ್ಟ್ ಇರುತ್ತೆ.
ನಾವು ಅಂದ್ರೆ ಇದು ಸರ್ ಭತ್ತದ ಹುಲ್ಲು ಕಟ್ ಮಾಡೋದಂತಾನೆ ತಗೊಳ್ಳಿ.
ಹ್ಞೂ
ನಾವು ತಗೊಂಡಾಗ ಫಸ್ಟ್ ನಾನು ಎರಡು ಚಾಪ್ ಕಟರ್ನ ತಗೊಂಬಂದು ವೇಸ್ಟ್ ಆಗಿ ಮತ್ತೆ ಇದು ತಗೊಂಡಿದ್ದೀನಿ.
ಓಕೆ,
ಬಟ್ ಈಗ ನಾರ್ಮಲ್ ಆಗಿ ತೋರಿಸ್ತಾರಲ್ವ ಸರ್ ಹಸುಗಳಿಗೆ ಕಟ್ ಮಾಡೋದು, ಅದೆಲ್ಲ ನಮ್ಗೆ ವರ್ಕ್ ಆಗಲ್ಲ ಸರ್.
ವರ್ಕ್ ಆಗಲ್ಲ.
ಅದು ಸಿಕ್ಕಾಕೊಂಡ್ಬಿಡುತ್ತೆ, ಭತ್ತದ ಹುಲ್ಲು ಡ್ರೈ ಆಗಿರುತ್ತೆ.
ಹಾಂ ಹ್ಞೂ ಹ್ಞೂ ಓಕೆ ಓಕೆ ಹಾಂ
ವೆಟ್ ಆದ್ರೆ ಚೆನ್ನಾಗಿ ಅದು ಕಟ್ ಮಾಡುತ್ತೆ. ಅವ್ರು ತೋರ್ಸೋವಾಗ ತುಂಬಾ ದೂರಕ್ಕೆ ಹೋಗುತ್ತೆ ಅದು ಕಟ್ಟಾಗಿ. ಬಟ್ ಇದಕ್ಕೆ ಬಂದಾಗ ಇದೇ ಬೆಟರ್ ಸರ್, ನನ್ಗೆ ತಿಳಿದ್ ಮಾತ್ರ ಇದು ತುಂಬಾ ಚೆನ್ನಾಗಿ ಕಟ್ ಮಾಡುತ್ತೆ.
ಹ್ಞೂ ಓಕೆ. ಇವಾಗ ಒಂದು ಚಾಪ್ ಕಟ್ರ್ ತೊಗೊಂಡಿದ್ರಿ ಮತ್ತು ಹುಲ್ಲು ಕೂಡ ಕಟ್ ಮಾಡಿದ್ರಿ. ಆ ಹುಲ್ಲನ್ನ ಕಟ್ ಮಾಡಿದಂಥದ್ದು ನೆಕ್ಸ್ಟ್ ಏನು ಮಾಡಿದ್ರಿ?